ಹೊನ್ನಾವರ ತಾಲೂಕಿನ ಹೆಬ್ಬೈಲ್ ಶ್ರೀ ನಾಗಯಕ್ಷಿ ಚಾಮುಂಡೇಶ್ವರಿ ದೇವಾಲಯವು ಪುನರ್ ನಿರ್ಮಾಣಗೊಂಡು ಶ್ರೀ ದೇವರ ಪುನಃ ಪ್ರತಿಷ್ಠಾ ಅಷ್ಟಬಂಧ ಕಾರ್ಯಕ್ರಮವು ವಿವಿಧ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಶಾಸ್ತ್ರೋಕ್ತವಾಗಿ ನೆರವೇರಿತು ಹೊನ್ನಾವರ ತಾಲೂಕಿನಲ್ಲಿ ಪ್ರಸಿದ್ಧ ದೇವಿ ಕ್ಷೇತ್ರಗಳಲ್ಲಿ ಒಂದಾದ ಹೆಬ್ಬೈಲ್ ಶ್ರೀ ನಾಗಯಕ್ಷಿ ಚಾಮುಂಡೇಶ್ವರಿ ದೇವಾಲಯವು ಹೊನ್ನಾವರದಿಂದ ಗುಂಡುಬಾಳ ಮಾರ್ಗವಾಗಿ ಕ್ರಮಿಸಿದಾಗ ಹದಿನೇಳು ಕಿಲೋಮೀಟರ್ ಅಂತರದಲ್ಲಿದೆ ತನ್ನ ಅಪಾರ ಮಹಿಮೆ ಹಾಗೂ ಶಕ್ತಿಯಿಂದ ಇಲ್ಲಿನ ದೇವಿಯು ಶ್ರದ್ಧೆಯಿಂದ ಬರುವ ಭಕ್ತರ ಬಾಳನ್ನು ಬೆಳಗುತ್ತಾ ದುಃಖದಿಂದ ಬರುವ ಭಕ್ತರ ಕಣ್ಣೀರನ್ನು ಒರೆಸುತ್ತಾ ಕರುಣಾಮಯಿಯಾಗಿದ್ದಾಳೆ ಧರ್ಮದರ್ಶಿ ಶ್ರೀ ರಾಘವೇಂದ್ರ ಅವರಿಗೆ ಮೈದರ್ಶನ ಬಂದು ಭಕ್ತರ ಸಮಸ್ಯೆಗಳನ್ನು ಆಲಿಸಿ ಅವರ ಕಷ್ಟ ಕಾರ್ಪಣ್ಯಕ್ಕೆ ಪರಿಹಾರ ನೀಡುವ ದೇವತೆಯಾಗಿ ಮನೆ ಮಾತಾಗಿದ್ದಾಳೆ ಪ್ರಸ್ತುತ ಈ ದೇವಾಲಯವು ಪುನರ್ ನಿರ್ಮಾಣಗೊಂಡು ಶ್ರೀ ನಾಗಯಕ್ಷಿ ಚಾಮುಂಡೇಶ್ವರಿ ದೇವಿಯ ಪ್ರತಿಷ್ಠಾಪನೆ ಹಾಗೂ ಪರಿವಾರ ದೇವರುಗಳಾದ ನಾಗದೇವರು ಜಟಕೇಶ್ವರ ಭೂತೇಶ್ವರ ದೇವರುಗಳ ಪ್ರತಿಷ್ಠಾಪನೆ ನೂತನ ಕಳಶ ಪ್ರತಿಷ್ಠಾಪನೆ ಉಡಿಸಮರ್ಪಣೆ ಅನ್ನ ಸಂತರ್ಪಣೆ ಸಹಿತ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಿದವು ವಿಶೇಷವಾಗಿ ಸಂಜೆ ಹರಿದಾಸ್ ವಿದ್ವಾನ್ ಗಣಪತಿ ಹೆಗಡೆ ಗೋಪಿ ಹಡಿನ್ಮಾಳ್ ಇವರಿಂದ ಶ್ರೀ ಶ್ರೀಧರ ಗುರುಚರಿತ್ರೆ ಎಂಬ ಭಕ್ತಿಪ್ರಧಾನ ಹರಿಕಥೆ ಹಾಗೂ ಪ್ರತಿಭಾನ್ವಿತ ಭಜನಾ ಕಲಾವಿದರಿಂದ ಭಜನಾ ಕಾರ್ಯಕ್ರಮ ನೆರವೇರಿತು ಎಲ್ಲ ದೇವತಾ ಕಾರ್ಯದಲ್ಲಿ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ತಮ್ಮ ಶಕ್ತಿಯನುಸಾರ ಸೇವೆ ಸಲ್ಲಿಸಿ ಪುನೀತರಾದರು சீதா காந்தஸ்மரண ஜெய ஜெயராமரம பார்வதி பதையரம